ನಿಮ್ಮ ತಾಯಿಯ ಸೀರೆಯ ಸೆರಗಿಗೆ ಅಲ್ಲೆಲ್ಲೋ ರಸ್ತೆಯಲ್ಲಿ ಒಬ್ಬ ಸೆರಗಿಗೆ ಕೈ ಹಾಕಿ ಎಳೆದ್ರೆ ನೀವೇನ್ ಮಾಡ್ತೀರಾ? ನಿಮ್ಮ ತಾಯಿಯ ಸೀರೆಯ ಸೆರಗಿಗೆ ಕೈ ಹಾಕಿ ಯಾರೋ ಒಬ್ಬ ಎಳೆದ್ರೆ ನೀವೇನ್ ಮಾಡ್ತೀರಾ? ಆತನನ್ನ ಹಿಡ್ಕೊಂಡು ಸರ್ ಸರಿಯಾಗಿ ಬಾರಿಸ್ತೀರ ತಾನೆ. ಅದನ್ನ ಬಿಟ್ಟು, ಅಮ್ಮ ಈ ರಸ್ತೆ ಸರಿ ಇಲ್ಲ, ರಸ್ತೆಯಲ್ಲಿ ನಾವು ಹೋಗೋದು ಬೇಡ, ಈ ರಸ್ತೆಯಲ್ಲಿ ತುಂಬಾ ತುಂಬಾ ಜನ ಪುಂಡು ಪೋಖ್ರಿಗಳು ಓಡಾಡ್ತಿರ್ತಾರೆ, ಅಮ್ಮ ನಿನ್ನ ಸೀರೆಯ ಸೆರಗನ್ನ ಗಟ್ಟಿಯಾಗಿ ಕಟ್ಕೋ, ಇಲ್ಲ ಅಂದ್ರೆ ಎಳೆದು ಬಿಡ್ತಾರೆ ಅಂತ ನೀವು ನಿಮ್ಮ ತಾಯಿಗೆ ಹೇಳಿದ್ರೆ ನಿಮ್ಮನ್ನ ನೋಡಿ ನಿಮ್ಮ ತಾಯಿ ಏನಂತ ತಿಳ್ಕೊಳ್ಬೇಕು? ಆ ನಿಮ್ಮ ತಾಯಿ ಏನಂತ ತಿಳ್ಕೊಳ್ಬೇಕು? ಒಮ್ಮೆ ಯೋಚನೆಯನ್ನ ಮಾಡಿದೀರಾ? ಅದೇ ರೀತಿಯಾಗಿ ತಾನೇ ಭಾರತ ಮಾತೆಯೂ ಸಹ. ನಮ್ಮ ಸಿದ್ದಣ್ಣ ಹೇಳ್ತಾರೆ, ಯುದ್ಧವನ್ನ ಮಾಡ್ಬಿಟ್ರೆ ಸತ್ತೋಗಿರೋಂಥವ್ರೇನು ಮತ್ತೆ ಮರಳಿ ಎದ್ದು ವಾಪಸ್ ಬರ್ತಾರಾ ಅಂತ ಕೇಳ್ತಾರೆ. ಹ್ಮ್ ಯುದ್ಧ ಎಲ್ಲ ಮಾಡಬಾರ್ದಂತೆ, ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೊಳ್ಬೇಕಂತೆ, ಮೊದ್ಲು ನಮ್ಮನ್ನ ನಾವು ಬಿಗಿಗೊಳಿಸ್ಕೊಳ್ಬೇಕಂತೆ. ಹೇ ಸ್ವಾಮಿಗಳ, ಇನ್ನು ಎಷ್ಟು ದಿನ ಅಂತ ಅನ್ಬಿಟ್ಟು ನಿಮ್ಮ ಈ ವೋಟ್ ಬ್ಯಾಂಕ್ ರಾಜಕಾರಣಗಳು, ಹಾ ಎಷ್ಟು ದಿನ ನಡೆಸ್ತೀರಾ ಇದೇ ರೀತಿಯಾಗಿ ರಾಜಕಾರಣಗಳನ್ನ? ಮಾತೆತ್ತರೆ ಸಾಕು ಶಾಂತಿ ಶಾಂತಿ ಶಾಂತಿಯ ಮಂತ್ರಗಳು. ಸ್ವತಂತ್ರ ಬಂದಾಗಿಂದಲೂ ಇಲ್ಲಿಯ ತನಕ ಶಾಂತಿ ಮಂತ್ರಗಳನ್ನ ಪಠನೆ ಮಾಡ್ತಾನೇ ಇದ್ದಾರೆ. ನೀವುಗಳೆಲ್ಲ ಶಾಂತಿ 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 ಅಂದಾಗ್ಲೆಲ್ಲ ಅವ್ರುಗಳೆಲ್ಲ ನಿಮಗ್ ಕೊಟ್ಟಂತಹದ್ದು ನಿಮಗ್ ಕೊಡ್ಲಿಲ್ಲ ಬಿಡಿ, ಈ ನಮ್ಮ ದೇಶಕ್ಕೆ ಕೊಟ್ಟಂತಹದ್ದು ಭಯೋತ್ಪಾದನೆ, ಹತ್ಯೆಗಳು, ಅಮಾಯಕರ ಕೊಲೆಗಳು, ಬರೀ ಇದನ್ನೇ ಕೊಟ್ಕೊಂಡ್ ಬಂದ್ರಲ್ರಿ. ಅವೆಲ್ಲ ಮುಳ್ಳು, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು. ಹಾಗಾಗಿಯೇ ಶ್ರೀಕೃಷ್ಣ ಪರಮಾತ್ಮರು ಹೇಳುವಂತಹದ್ದು ಅಧರ್ಮವನ್ನ ಅಧರ್ಮದ ಮಾರ್ಗದಿಂದಲೇ ತೊಡೆದು ಹಾಕ್ಬೇಕು ಅಂತ. ಆ ಕೆಲಸವನ್ನ ಪುಣ್ಯಾತ್ಮ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಅಂತಹ ನರೇಂದ್ರ ಮೋದಿಗೆ ಎಲ್ಲರೂ ಬೆಂಬಲವನ್ನ ಕೊಡಿ. ಈ ರಾಜಕಾರಣಿಗಳ ಬುಡಕ್ ಬರುತ್ತೆ, ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ. ಅವರು ಮನುಷ್ಯನೇ, ಅವಾಗ ಅವ್ರಿಗೆ ಅರ್ಥ ಆಗುತ್ತೆ. ಅವ್ರಿಗೆ ಅರ್ಥ ಆಗುವಷ್ಟಕ್ಕೆ ನಮ್ಮಂತಹ ಅಮಾಯಕ ಜೀವಗಳನ್ನ ಅವ್ರುಗಳು ತಗೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯನು ಸಹ ಎಚ್ಚೆತ್ತುಕೊಳ್ಳಿ. ಅವೆಲ್ಲ ಮುಳ್ಳುಗಳು, ಮಗ್ಗಲದಲ್ಲಿರುವಂತಹ ಮುಳ್ಳುಗಳು, ಅಂತಹ ಮುಳ್ಳನ್ನ ತೆಗಿಲೇಬೇಕು. ಶಾಂತಿ ಅವೆಲ್ಲ ಹೋಯ್ತು. ಅವರ ಅಮಾಯಕರುಗಳು, ಅಲ್ಲಿರುವಂತಹ ಪ್ರಜೆಗಳು ಕರುಣೆ ತೋರಿಸ್ಬೇಕು. ಈ ಬುದ್ಧಿಜೀವಿಗಳ ಮಾತುಗಳು, ಅವ್ರ ಮಾತುಗಳು, ಇವ್ರ ಮಾತುಗಳು ಯಾವ್ದು ಬೇಡ. ಇನ್ನು ಎಷ್ಟು ವರ್ಷ ಅಂತ ಕಾಯುವಂತಹದ್ದು? ಈ ಬಾರಿ ಕೊನೆ ಆದ್ರೆ ಮುಗಿಸ್ಲೇ ಬಿಡ್ಬೇಕು, ಅವ್ರನ್ನ ಕ್ಲಿಯರ್ ಮಾಡ್ಲೇಬೇಕು ಅಂತ ಹೇಳ್ತಾ, ಇಂತಹ ರಾಜಕಾರಣಿಗಳಿಗೆ ಮತ ಹಾಕ್ತಿರಲ್ಲ ನೀವುಗಳು, ನಿಮ್ಮ ಅದ್ ಹೇಳ್ಬಾರ್ದದು. ಯಾಕಂದ್ರೆ ಒಂದಲ್ಲ ಒಂದು ದಿನ ನಿಮ್ಮ ತಾಯಿಯ ಸೀರೆಯ ಸೆರಗುಗೂ ಕೈ ಹಾಕ್ತಾರೆ, ಅವಾಗ ಗೊತ್ತಾಗುತ್ತೆ ನಾವ್ ಹೇಳುವಂತಹ ಮಾತುಗಳು ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮಂತವ್ರಿಗೆಲ್ಲ ಒಂದ್ ಸ್ವಲ್ಪ ಬುದ್ಧಿಯನ್ನ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.